ನಮ್ಮ ದುಡ್ಡು ಒದಗಿಸಿಕೊಟ್ಟಿರೋದಿಲ್ಲ. ಆದ್ದರಿಂದಾಗಿ ಈ ಒಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. 21ನೇ ತಾರೀಕು ನಡೀತಕ್ಕಂಥ ಒಂದು ದಿನಾಚರಣೆಯನ್ನ ನಾವು ಇಲ್ಲೇ ಅಥವಾ ನಮ್ಮ ಇಲ್ಲೇ ಸಭಾಂಗಣದಲ್ಲೇ ನಾವು ಸರಳವಾಗಿ ಆಚರಣೆ ಮಾಡಿ, ತಮ್ಮ ಯಾವುದೋ ಒಂದು ಮಾರ್ಗದಲ್ಲಿ ತಾವು ಮುಂದೆ ಬಂದು ನಮ್ಮ ಇಲಾಖೆಯಿಂದ ನಮಗೊಂದು ನಿವೇಶನ ಮಂಜೂರು ಮಾಡಿಕೊಟ್ರೆ ಮುಂದಿನ ವರ್ಷ ತಮ್ಮ ಅಧ್ಯಕ್ಷತೆಯಲ್ಲೇ ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋಣ. ನಮ್ಮ ಜನಾಂಗದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಸಹಿತ ಕೊಡಿಸ್ತಕ್ಕಂಥ ತಮ್ಮ ಒಂದು ಹಸ್ತದಿಂದ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸಂಘದ ವತಿಯಿಂದ ಮನವಿಯನ್ನು ಸಹಿತ ಸಲ್ಲಿಸಿದ್ದೇವೆ. ಸುಮಾರು ವರ್ಷಗಳಿಂದ ಸಲ್ಲಿಸಿದ್ರು ಯಾವುದೇ ರೀತಿಯ ನಿವೇಶನ ಕೊಟ್ಟಿರುವುದಿಲ್ಲ. ನಾವು ಕೇಳ್ತಾ ಇರೋದು ಒಂದೇ ಒಂದು ನಿವೇಶನ ಕೊಟ್ಟರೆ ಸಾಕು. ಆ ನಿವೇಶನಕ್ಕೆ ಆ ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ನಾವು ಮನೆ ಊರಲ್ಲಿ ಇರ್ತಕ್ಕಂಥ ತಾಲೂಕಲ್ಲಿ ಎಲ್ಲ ಜನಾಂಗದವರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಟ್ಟಡ ನಿರ್ಮಾಣ ಮಾಡಲು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ನಾನು. ದಯವಿಟ್ಟು ಧನ್ಯವಾದಗಳು.
ಅಭಿನಂದನೆ ಸಲ್ಲಿಸ್ತಾ, ಈ 21ನೇ ತಾರೀಕು ನಿಜಶರಣ ಅಂಬಿಗರ ಚೌಡಯ್ಯ ದಿನಾಚರಣೆ ಸರ್ಕಾರಿ ವತಿಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೂ ತುಂಬ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಸಾರ ನಮ್ಮ ಶಿವಣ್ಣ ಸಾರ್ ಹೇಳ್ದಂಗೆ ಮನವರಿಕೆ ಮಾಡಿದ್ದೀವಿ. ಆದರೂ ರಾಜಶೇಖರ್ ತಹಶೀಲ್ದಾರ್ ಇದ್ದಾಗ ಒಂದು ಇದು RIಗೆ ಕಳಿಸಿದ್ದಾರೆ. ಒಂದು ರಿಪೋರ್ಟ್ RI ಮಟ್ಟದಲ್ಲಿದೆ. ಅದು ಸರ್ವೆ ರಿಪೋರ್ಟ್ ಆಗಿಲ್ಲ ಅಂತ ಅದು ಪೆಂಡಿಂಗ್ ಇದೆ. ನೀವು ದಯವಿಟ್ಟು ಸರ್ವೆ ಅವರಿಗೆ ಸ್ವಲ್ಪ ತಿಳಿಸಿ, ಸ್ವಲ್ಪ ನಿವೇಶನಕ್ಕೆ ಒಂದು ರಿಪೋರ್ಟ್ ಹಾಕಿದರೆ ನಮ್ಮ ಜನಾಂಗಕ್ಕೆ ಅನುಕೂಲ ಆಗುತ್ತದೆ. ಸರ್ಕಾರ ಮಟ್ಟದಲ್ಲಿ ಯೋಜನೆ ಬೇಜಾನಿದೆ, ಜಾಗ ಇದ್ದರೆ ಸಮುದಾಯ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ. ನಾನು ಕೋಲಾರ ಜಿಲ್ಲಾ ಮೀನುಗಾರ ಕಾಂಗ್ರೆಸ್ಸಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೆ. ಬೆಸ್ತರ ಸಂಘದಲ್ಲಿ ಕೂಡ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ದಯವಿಟ್ಟು ಒಂದು ನಮ್ಮ ಮನವರಿಕೆಯನ್ನು ಸ್ವೀಕಾರ ಮಾಡಿ. ಮತ್ತು ಏನು 21ನೇ ತಾರೀಕು ಸರಳವಾಗಿ ಏನು ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಇಲ್ಲಿ ತಾಲೂಕು ಆಡಳಿತ ಕಚೇರಿಯಲ್ಲಿ ಅಲ್ಲ, ಎಲ್ಲ ಕಚೇರಿಯಲ್ಲಿ ಕೂಡ ಒಂದು ಸ್ಕೂಲ್ ಮಟ್ಟದಲ್ಲಿಂದ ಪಂಚಾಯತಿ, ಗ್ರಾಮ ಪಂಚಾಯತಿ ಆಫೀಸ್ಗಳಿಂದ ಎಲ್ಲ ತಾಲೂಕು ಮಟ್ಟದ ಸರ್ಕಾರಿ ಕಚೇರಿಯಲ್ಲಿ ಅಲ್ಲಲ್ಲಿ ಎಲ್ಲಿದ್ದರೂ ಸಹ ನಿಜಶರಣ ಅಂಬಿಗರ ಚೌಡಯ್ಯ ಫೋಟೋಗೆ ಪೂಜೆ ಮಾಡಿಸಿ ಅದನ್ನು ಜನರಿಗೆ ಮತ್ತು ವಿದ್ಯಾವಂತರ ಮಕ್ಕಳಿಗೆ ಮನವರಿಕೆ ಮಾಡುವ ಮುಖಾಂತರ ಅದನ್ನು ಮಾಡಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಮಾಡಬೇಕಂತ ನಮಸ್ಕಾರ.
ಅಂಥವ್ರ ಹೆಸರಲ್ಲಿ ಅದು ಸುಮಾರು ಶರಣಗಳನ್ನು ಬರ್ದಿರ್ತಕ್ಕಂಥ, ಅದರಲ್ಲಿ ಶರಣಗಳು ನಿಜ ಶರಣರಾಗಿರ್ತಕ್ಕಂಥವ್ರು ಅಂಬಿಗರ ಚೌಡಯ್ಯ.
ಅವರು ಬರೀ ದೋಣಿಯನ್ನು ನಡೆಸ್ಕೊಂಡೋಗಿ ದಡವನ್ನು ಸೇರಿಸ್ತಕ್ಕಂಥ ಒಂದು ಕಾಯಕವನ್ನು ಮಾಡಿ ಇಷ್ಟೊಂದು ಜನಾಂಗಕ್ಕೆ ಒಂದು ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ದಯವಿಟ್ಟು ಇಲ್ಲಿರ್ತಕ್ಕಂಥ ಮುಳಬಾಗಿಲು ತಾಲೂಕಲ್ಲಿರ್ತಕ್ಕಂಥ ಜನಸಂಖ್ಯೆ ಕಮ್ಮಿ ಇದ್ರೂ ಸಹಿತ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಮೇಡಮ್ನವ್ರು ಕೇಳ್ತಾ ಇದ್ವಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಕೆರೆಗಳು ನಮಗೆ ಕೊಡಬೇಕು ಅಂತಿದೆ, ಆದ್ರೂ ಸಹಿತ ಮಾಡ್ತಾ ಇರ್ತಕ್ಕಂಥ ಕೃಷಿಕರು ಬೇರೆಯವರು, ಎಲ್ಲ ಮುಸಲ್ಮಾನರು, ಇನ್ನೊಬ್ಬರು ಎಲ್ಲ ಜನಾಂಗದವ್ರು ಮಾಡ್ತಾ ಇದ್ದಾರೆ, ನಾವು ಅಭ್ಯಂತರ ಮಾಡೋಕ್ಕಾಗಲ್ಲ.
ಅಲ್ಲ, ಎಲ್ಲ ತಾಲೂಕುಗಳಲ್ಲೂ ಎಲ್ಲರೂ ಬಂದ್ಬಿಟ್ಟಿದ್ದಾರೆ ನೋಡಿ.
ಆದ್ರೂ ಸಹಿತ ನಾವು ಕೇಳೋದೇನು ಅಂತಂದ್ರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾದ್ರೂ ಒಂದು ಅವಕಾಶ ಮಾಡಿಕೊಡಿ. ಹಿಂದುಳಿದಲ್ಲಿ ತುಂಬಾ ಹಿಂದುಳಿದಿರ್ತಕ್ಕಂಥದ್ರಲ್ಲಿ ಹಿಂದುಳಿದಿರ್ತಕ್ಕಂಥವ್ರು ನಾವು, ಆದ್ರಿಂದಾಗಿ ಅದೊಂದು ಅವಕಾಶ ಮಾಡಿಕೊಟ್ರೆ ನಮ್ಮ ಹೆಸರು ಚಿರಸ್ಥಾಯಿವಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಡ್ತೇವೆ.
ವ್ಯವಸ್ಥೆ ಮಾಡ್ಕೊಡೋದು ನಿಮ್ಮಲ್ಲಿ ಎಷ್ಟು ಜನ ಬರ್ತಾರೆ ಗ್ರಾಮ ಪಂಚಾಯತ್?
ಸರ್ ಬರ್ತಾರೆ ಒಂದು 100ರಿಂದ 150 ಜನ ಬರ್ತಾರೆ.
100 ಜನಕ್ಕೆ ಏನಾದರೂ ತಿಂಡಿ ನಾವು ತಾಲೂಕು ಅಡ್ಮಿನಿಸ್ಟ್ರೇಟರ್ ಮಾಡಿಸ್ಕೊಡ್ತೀವಿ.
ಮಾಡಿಸ್ಬೋದು ಸರ್, ಮಾಡಿಸ್ಕೊಡ್ತೀವಿ ಸರ್. ಆಯ್ತು, ಮಾಡಿಸ್ಕೊಡ್ತೀವಿ. ಓಕೆ. ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಜಾಸ್ತಿ ಬರುತ್ತೆ ಮೇಡಮ್. ಆದ್ರೆ ನಮ್ಮ ಜನಾಂಗದವರು ನೀವು ಮಾಡಿದ್ ಪ್ರತಿ ವರ್ಷ ಬರ್ತಾ ಇದ್ದೀರಾ, ನಮ್ಮ ಜಾಗನೇ ಕೊಟ್ಟಿಲ್ಲ, ಹೆಂಗ್ ಮಾಡ್ತೀರಾ ನಮ್ಮನ್ನ ಕೇಳಿ. ದಯವಿಟ್ಟು ದಯವಿಟ್ಟು ಅದೊಂದು ಕಾರ್ಯಕ್ರಮ.
ಜಯಂತಿ ಆಚರಣೆ ಮಾಡುವ ಸಲುವಾಗಿ ಸಮುದಾಯದ ಮುಖಂಡರು, ಅಧ್ಯಕ್ಷರು, ಪದಾಧಿಕಾರಿಗಳು ತಾವೆಲ್ಲ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದ್ದೀರಾ. ಅದರಂತೆ ಈ ಸಲ 20ನೇ ತಾರೀಕು ಸಾಂಕೇತಿಕವಾಗಿ ಎಲ್ಲ ಕಚೇರಿಗಳಲ್ಲೂ, ಗ್ರಾಮ ಪಂಚಾಯತ್ ಶಾಲೆಗಳಲ್ಲಿ ಮಾಡುವ ಮುಖಾಂತರ ಹಾಗೂ ತಾಲೂಕು ಕಚೇರಿ ಮುಂಭಾಗದಲ್ಲಿ ತಮ್ಮ ಒಂದು ಭಾವಚಿತ್ರಗಳ ಪುಷ್ಪಾರ್ಪಣೆ ಮಾಡುವ ಮೂಲಕ ಹಾಗೂ ತಾಲೂಕು ಆಡಳಿತ ವತಿಯಿಂದ ಬರೋರಿಗೆ ಅವತ್ತು ವರ್ಕಿಂಗ್ ಡೇ ಇದೆ, ಎಲ್ಲ ಬೇರೆ ಪಬ್ಲಿಕ್ ಬರ್ತಾರೆ, ಸ್ವಲ್ಪ ಜಾಸ್ತಿನೇ ಮಾಡ್ಸೋಣ, ತಿಂಡಿ ಬಂದವ್ರು ನೋಡೋಣ.
ಹೌದು ಸರ್, ಓಕೆ.
ಅನ್ನದಾನ ಮಹಾದಾನ ಅಂತ ಎಲ್ಲ ಬಂದವ್ರಿಗೆ ನಾವೇನೋ ಒಂದಷ್ಟು ಅವರ ಹೆಸರಿನಲ್ಲಿ ಒಂದಷ್ಟು ಅನುದಾನ ಮಾಡೋಣ.
ಹೌದು
ಅದಕ್ಕೆ ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ನಿಮ್ಮೆಲ್ಲರಿಗೂ ವಂದಿಸುತ್ತಾ ಧನ್ಯವಾದಗಳು ಹೇಳ್ತೀವಿ. ನಮ್ಮ ಮಾಧ್ಯಮ ಮಿತ್ರರು ಇಷ್ಟೊತ್ತರು ಮೂರು ಸಭೆಗೂ ಕಾದು ಎಲ್ಲ ಬಂದಿದ್ದೀರಾ.
ಹೌದು.
ನಿಮಗೂ ತಾಲೂಕು ಆಡಳಿತದಿಂದ ಮತ್ತು ಎಲ್ಲ ಅಧಿಕಾರಿಗಳಿಗೂ ಸಹ ತಾಲೂಕು ಆಡಳಿತ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಕಾರ್ಯಕ್ರಮ ಮುಕ್ತಾಯ.